ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಇವತ್ತು ನಂಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಹಿಡಿದುಕೊಂಡು ಏನು ಇವತ್ತು ಏಕಾಏಕಿ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ಆಯ್ಕೆ ಮಾಡಿ, ಇದು ಕೂಡ ಗೌಪ್ಯ ರೀತಿಯಲ್ಲಿ ಏನು ಪೌರಾಯುಕ್ತರು ಮಾಡಕ್ ಹೋಗಿದ್ರು. ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಮೊನ್ನೆ ಜಿಲ್ಲಾಧಿಕಾರಿಗಳವ್ರನ್ನ ಗಮನಕ್ಕೆ ತಂದೆ. ಸರ್, ಈ ರೀತಿ ಒಂದು ಆಗ್ತಾ ಇದೆ, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಗಲ್ ಆಗಿ ಮಾಡ್ತಾ ಇದ್ದಾರೆ. ನಾನು ಆ ಸದಸ್ಯರನ್ನ ಮಾಡುವಾಗೆ ನಾನು ಅಬ್ಜೆಕ್ಷನ್ ಮಾಡಿದ್ದೀನಿ ಅಂದ್ರೆ ನಾನು ಹೇಳ್ತೀನಿ ಅದನ್ನ ಲೀಗಲ್ ಪ್ರೊಸೆಸ್ ಅಲ್ಲಿ ಮಾಡೋದಕ್ಕೆ ಅಂತ ಬಿಟ್ಟು ಹೇಳಿದ್ರು. ಬಟ್ ಆದ್ರೂ ಕೂಡ ಪೌರಾಯುಕ್ತರು ಇದನ್ನ ಗಾಳಿಗೆ ತೂರಿದ್ದಾರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಸುಮಾರು 15 ದಿನ ಆಗಿದೆ ಡಾಕ್ಯುಮೆಂಟ್ಸು ಕೊಡಿ ಅಂತ ಹೇಳ್ಬಿಟ್ಟು, ಯಾವುದೋ ಸುಮಾರು ಒಂದು 6 ಡಾಕ್ಯುಮೆಂಟ್ಸ್ ಕೇಳಿದ್ದೀನಿ. 6 ಡಾಕ್ಯುಮೆಂಟ್ಸ್ ಅಲ್ಲಿ 2 ಡಾಕ್ಯುಮೆಂಟ್ ಮಾತ್ರ ಕೊಟ್ಟಿದ್ದಾರೆ ಇವರು. ಇನ್ನು ಮಿಕ್ಕಿರೋ ಡಾಕ್ಯುಮೆಂಟ್ ಕೊಡಿ ಅಂದ್ರೆ ಈಗ ರೆಸಲ್ಯೂಷನ್ ಕಾಪಿ ಕೇಳಿದೆ ಸರ್ಟಿಫೈಡು, ಮತ್ತೆ ಇದು ಅಜೆಂಡಾ ಕೇಳಿದೆ ಸರ್ಟಿಫೈಡು, ಇನ್ನು ಬೇರೆ ರೀತಿಯಾದಂಥ ಡಾಕ್ಯುಮೆಂಟ್ಗಳೆಲ್ಲ ಕೇಳಿದ್ದೀನಿ. ಕೇಳಿದ್ರೆ ಅವರು ಯಾವುದೇ ಕಾರಣಕ್ಕೂ ಕೂಡ ಇಲ್ಲ, ನಾವೇನು ಮಾಡ್ತಾ ಇಲ್ಲ ಸರ್, ಆ ರೀತಿಯಾದಂಥ ಬೆಳವಣಿಗೆಗಳು ಏನು ಇಲ್ಲ, ಆ ರೀತಿಯಾದಂಥ ಬೆಳವಣಿಗೆಗಳು ಏನು ಇಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಸ್ಪಷ್ಟವಾಗಿ ಕಮಿಷನರ್ ಅವರು ಹೇಳಿದ್ದಾರೆ. ಆ ದಾಖಲೆ ನನ್ನ ಹತ್ರ ಇದೆ, ಏನೂ ಆಗಿಲ್ಲ, ಆ ರೀತಿ ಬೆಳವಣಿಗೆಗಳು ಏನೂ ಆಗಿಲ್ಲ ಅಂತೇಳಿ. ಮತ್ತೆ ಜೊತೆಗೆ ಇವತ್ತು ಇದು ಯಾವ ರೀತಿ ನಗರ ಜೊತೆಗೆ ಇವತ್ತು ಏನು ಇವತ್ತು ಸ್ಥಾಯಿ ಸಮಿತಿ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿ ಸದಸ್ಯರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದೇ ಪೌರಾಯುಕ್ತರು ಇಲ್ಲಿಗಲ್ಲು ಅಂಥದ್ದು. ಇವತ್ತು ಅಧ್ಯಕ್ಷರನ್ನು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಕೂಡ ಇವರು ಮಾಡಿರ್ತಕ್ಕಂಥ ಪ್ರವೃತ್ತಿನೂ ಏನು ಪೌರಾಯುಕ್ತರು ಏನು ದಾಖಲೆಗಳು ಕೊಡ್ದಿರಾ, ಇನ್ನೂ ಏನು ಆಗಿಲ್ಲ ಅಂತ ಹೇಳ್ಬಿಟ್ಟು ನನಗೆ ದಾಖಲೆಗಳು ಕೊಡ್ದಿರಾ ಸುಮಾರು 15 ದಿನಗಳಿಂದ ಕಾಲಹರಣ ಮಾಡಿದ್ದಾರೆ. ಹಾಗಾಗಿ ನಾನು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಹಿಡ್ಕೊಂಡೆ, ನೀವು ಯಾಕೆ ನನಗೆ ದಾಖಲೆಗಳು ಕೊಡ್ಲಿಲ್ಲ ಅಂತಕ್ಕಂಥದ್ದನ್ನೇ ನಾನು ಈಗ ಹೋಗಿ ಪ್ರಶ್ನೆ ಮಾಡಿದೆ. ಮತ್ತೆ ನೀವು ಮಾಡ್ತಾ ಇರ್ತಕ್ಕಂಥ ಕ್ರಮನೂ ಕೂಡ ಸರಿ ಇಲ್ಲ ಅಂತಕ್ಕಂಥದ್ದು ಕೂಡ ನಾನು ಪ್ರಶ್ನೆ ಮಾಡಿದ್ದೀನಿ. ಇದು ಯಾಕಂದ್ರೆ ಇದು ಸಂಪೂರ್ಣವಾಗಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಕಮಿಷನರ್ಗೂ ನಗರಸಭಾ ಸದಸ್ಯರುಗಳು ನಿಮಗೆ ಗೊತ್ತಿದ್ದ ಹಾಗೆ ಅಧ್ಯಕ್ಷರದ್ದು ಒಂದು ಪಟ್ಟಿ ಬರ್ತದೆ, ಏನೋ ಸ್ಥಾಯಿ ಸಮಿತಿಗಿಂತ ಸದಸ್ಯರು ಆಯ್ಕೆ ಆಗಿದ್ದಾರೆ ಅಂತೇಳಿ. ಮತ್ತೆ ಇವರು ಕಮಿಷನರ್ ಅವರು ಒಂದು ಪಟ್ಟಿ ಇಂಥ ಸದಸ್ಯರು ಅಂತ ಬಿಟ್ಟು ಬಿಡ್ತಾರೆ. ಅಂದ್ರೆ ಅಲ್ಲಿಗೆ ಅಧ್ಯಕ್ಷರಿಗೂ ಮತ್ತೆ ಕಮಿಷನರ್ ಅವ್ರಿಗೆ ಎಲ್ಲೋ ಒಂದು ಕಡೆ ಒಂದು ನಗರದ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಕಮ್ಯುನಿಕೇಟ್ ಇಲ್ಲ, ಮತ್ತೆ ಒಂದು ವ್ಯತ್ಯಾಸಗಳಿದೆ, ಇವರಲ್ಲೇ ಅಂತರಗಳಿದೆ. ಇದರಿಂದ ಇಡೀ ಇವತ್ತು ಚಿಕ್ಕಬಳ್ಳಾಪುರದ ನಗರ ಇವತ್ತು ಪಾಪ ಎಲ್ಲಾ ಸಾರ್ವಜನಿಕರು ಕೂಡ ಇವರಿಂದ ತುಂಬಾ ತೊಂದರೆಗೊಳಪಡ್ತಾ ಇದ್ದಾರೆ. ಅಲ್ಲಿಗೆ ಸ್ಥಾಯಿ ಸಮಿತಿ ಸದಸ್ಯರು ಸರಿಯಾದ ರೀತಿಯಲ್ಲಿ ಆಗಿದ್ದಿದ್ರೆ ಒಂದೇ ಪಟ್ಟಿ ಇರಬೇಕಾಗಿತ್ತು, 2 ಪಟ್ಟಿ ಹೆಂಗ್ ಬಂತು? ಈಗ ನಗರಸಭಾ ಅಧ್ಯಕ್ಷರು ಒಂದು ಪಟ್ಟಿನ ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ನಾನು ನನಗೆ ಮುಂಚಿತವಾಗಿ ದಾಖಲೆಗಳನ್ನ ನಾನು ಕೇಳಿದ್ದೆ, ಕೊಟ್ಟಿದ್ದಿದ್ರೆ ನಾನು ಇಷ್ಟೊತ್ತಿಗೆ ಈ ಪ್ರೋಸೆಸ್ನ ಯಾವುದೇ ಕಾರಣಕ್ಕೂ ಆಗದಿರಂಗೆ ನಾನು ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಾಲಯದಲ್ಲಿ ಸ್ಟೇಯನ್ನು ತರ್ತಾ ಇದ್ದೆ. ಇವರು ದಾಖಲೆಗಳು ಕೊಡ್ದಿರಾ ಎಲ್ಲೋ ಒಂದು ಕಡೆ ಯಾಮರ್ಸಿದ್ದಾರೆ ಯಾರೋ ಪೌರಾಯುಕ್ತರು. ಹಾಗಾಗಿ ನಾನು ಈಗ ದಾಖಲೆಗಳು ನಾನು ಕೇಳಿದ್ದೀನಿ, ಕೊಡ್ತೀವಿ ಅಂತ ಈಗ ಅಂತ ಇದ್ದಾರೆ. ನಾನು ತಗೊಂಡು ದಾಖಲೆಗಳು ತಗೊಂಡು ಮುಂದಿನ ರೀತಿಯಲ್ಲಿ ಯಾವ ರೀತಿ ನಾನು ಕಾನೂನು ಹೋರಾಟ ಮಾಡ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಇವತ್ತು ಇಲ್ಲಿ ಪೌರಾಯುಕ್ತರು ಏನು ಇವರು ಬಂದಾಗಿಂದ ಯಾವುದೇ ಕಾರಣಕ್ಕೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ. ಇದು ತುಂಬಾ ಸ್ಪಷ್ಟ. ಎಲ್ಲ ಇವತ್ತು ನಗರದ ಎಲ್ಲಾ ಸಾರ್ವಜನಿಕರು ಕೂಡ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಇವತ್ತು ಬಿ ಖಾತಾಗಳಿಗೆ ಅರ್ಧ 6 ತಿಂಗಳಾಗಿದೆ ಅರ್ಜಿಗಳು ಕೊಟ್ಟು, ಅವ್ರ ಫೈಲ್ಗಳು ಇವತ್ತು ಸಾಕಷ್ಟು ಫೈಲ್ಗಳು ಕಳೆದೋಗಿದಾವೆ, ಇಲ್ಲ ಅಂತ ಬಿಟ್ಟು ಹೇಳ್ತಾರೆ. ಬಂದು ಸಾರ್ವಜನಿಕರು ಕೇಳಿದ್ರೆ, ನಾನು ಬಂದು ಕೇಳಿದ್ರು ಕೂಡ ಫೈಲ್ ಇಲ್ಲ ಅಂತ ಹೇಳ್ತಾರೆ. ತಿರುಗಿ ಹುಡ್ಕೊಂಬಂದು ಎತ್ಕೊಂಬಂದು ಕೊಡ್ತಾರೆ. ಇವತ್ತು ಸುಮಾರು ನನ್ನ ಪ್ರಕಾರ ಒಂದು 2,000 ರಿಂದ 3,000 ಖಾತಾಗಳು ರೆಡಿ ಆಗಿದ್ದಾವೆ. ರೆಡಿ ಆಗಿರೋ ಖಾತಾಗಳು ಸಾರ್ವಜನಿಕರಿಗೆ ವಿತರಣೆ ಮಾಡ್ದಿರಾ ಲಾಕ್ ಆಗಿದೆ, ಏನೋ ಸರ್ವರ್ ಡೌನ್ ಇದೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಸಾರ್ವಜನಿಕರಿಗೆ ಖಾತೆಗಳು ಕೊಡದಿರಾ ಪೌರಾಯುಕ್ತರು ಎಲ್ಲೋ ಒಂದು ಕಡೆ ಜನಕ್ಕೆ ವಂಚನೆ ಮಾಡ್ತಾ ಇದ್ದಾರೆ, ಜನಕ್ಕೆ ವಂಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಪೌರಾಯುಕ್ತರಿಗೆ ಆಗ್ರಹ ಪಡಿಸ್ತಾ ಇದ್ದೀನಿ, ಕೂಡಲೇ ಏನ್ ಖಾತೆಗಳಾಗಿದೆ 2,000 ರಿಂದ 3,000 ಖಾತೆಗಳು ನೀವು ಇಮಿಡಿಯೇಟ್ ಆಗಿ ಜನರಿಗೆ ಇಶ್ಯೂ ಮಾಡಿ ಕೊಡ್ತಕ್ಕಂಥ ಕೆಲಸವನ್ನ ಪೌರಾಯುಕ್ತರು ಮಾಡಬೇಕು. ಇಲ್ಲ ಅಂದ್ರೆ ನಿಮ್ಮ ವಿರುದ್ಧ ಖಂಡಿತವಾಗ್ಲೂ ಕೂಡ ಈಗಾಗಲೇ ಹೋರಾಟ ಕೈಗೆತ್ಕೊಂಡಿದ್ದೀವಿ, ಮುಂದೆನೂ ಕೂಡ ಹೋರಾಟ ಮಾಡ್ತೀವಿ. ಆಮೇಲೆ ಖಾತೆಗಳು ಆಗದೆ ಇರೋವು ಸುಮಾರು ಆ ಬಿ ಖಾತೆಗಳಿಗೆ ಅರ್ಜಿಗಳು ಕೊಟ್ಟು 6 ತಿಂಗಳಾಗಿದೆ. ಸುಮಾರು ನನ್ನ ಪ್ರಕಾರ ಒಂದು 6-7 ಸಾವಿರ ಅರ್ಜಿ ಖಾತೆಗಳು ಫೈಲ್ಗಳು ಇವತ್ತಿಗೂ ಕೂಡ ಪೆಂಡಿಂಗ್ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯಲ್ಲೂ ಕೂಡ ಪ್ರೋಸೆಸ್ ಮಾಡಿಲ್ಲ. ಅಂದ್ರೆ ಆಗಿರೋ ಖಾತೆಗಳು ನೀವು ಕೊಡ್ತಾ ಇಲ್ಲ ಸಾರ್ವಜನಿಕರಿಗೆ, ಮತ್ತೆ ಆಗ್ತಕ್ಕಂಥ ಖಾತೆಗಳು ಕೂಡ ನೀವು ಮಾಡ್ದಿರ ಇದ್ದೀರಾ. ಅಂದ್ರೆ ಇದನ್ನ ಹಿಂದಿನ ಉದ್ದೇಶ ಏನು? ಇದರ ನಿಮ್ಮ ಹಿಂದಿನ ಉದ್ದೇಶ ಯಾಕೆ ಕೊಡ್ತಾ ಇಲ್ಲ ಸಾರ್ವಜನಿಕರಿಗೆ ಖಾತೆಗಳನ್ನ? ನೀವು ಯಾಕೆ ಇಶ್ಯೂ ಮಾಡ್ತಾ ಇಲ್ಲ? ನೀವು ಪೌರಾಯುಕ್ತರು ಯಾಕೆ ಇಶ್ಯೂ ಮಾಡ್ತಾ ಇಲ್ಲ ಖಾತೆಗಳು? ಸರ್ವರ್ ಡೌನ್ ಇದೆ, ಲಾಕ್ ಆಗಿದೆ ಅಂತ ಬಿಟ್ಟು ಹೇಳ್ತೀರಲ್ಲ, ಏನು ತಿಂಗಳಾನುಗಟ್ಟಲೆ ನೀವು ಸರ್ವರ್ ಡೌನು ಲಾಕ್ ಆಗಿದೆ ಅದು ಇದು ಅಂತ ಬಿಟ್ಟು ಹೇಳ್ಕೊಂಡಿದ್ರೆ ಸಾರ್ವಜನಿಕರು ಇವತ್ತು ಏನ್ ಮಾಡ್ಬೇಕು? ಇಲ್ಲ ನಿಮ್ಮ ಇದರಿಂದ ನೀವು ಕೊಡದೇ ಇರೋದಕ್ಕೆ ಏನಾದ್ರೂ ಹಿಂದಿನ ಲಾಬಿ, ಹಿಂದೆ ಏನಾದ್ರೂ ಲಾಬಿ ಇದೆಯಾ? ನೀವು ಖಾತೆಗಳು ಇಶ್ಯೂ ಮಾಡದೇ ಇರೋದಕ್ಕೆ ಏನಾದ್ರೂ ಲಾಬಿ ಇರ್ಬೇಕಾಗ್ತದೆ ನೀವು ಖಾತೆಗಳು ಇಶ್ಯೂ ಮಾಡದೇ ಇರೋದಕ್ಕೆ. ಹಾಗಾಗಿ ನಾನು ಮಾನ್ಯ ಚಿಕ್ಕಬಳ್ಳಾಪುರದ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಅವ್ರಿಗೆ ಮತ್ತೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ MC Sudhakar ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಮನವಿ ಜೊತೆಗೆ ಒತ್ತಾಯ ಮಾಡ್ತಾ ಇದ್ದೀನಿ, ಕೂಡಲೇ ಇಂಥ ಕಮಿಷನರ್ ಅವರು ಚಿಕ್ಕಬಳ್ಳಾಪುರದಲ್ಲಿ ಬೇಡ, ಕೂಡಲೇ ವರ್ಗಾವಣೆ ಮಾಡ್ರಿ ಇವ್ರನ್ನ, ಇವೆಲ್ಲ ಬೇರೆ ಕಡೆ ಕಳಿಸಿ ಒಳ್ಳೆ ಅಧಿಕಾರಿಗಳನ್ನ ತರ್ತಕ್ಕಂಥ ಕೆಲಸ ಮಾಡ್ರಿ. ಕಮಿಷನರ್ ಅವ್ರನ್ನ ಒಳ್ಳೆ, ಈಗಾಗಲೇ ಇವ್ರ ಬಗ್ಗೆ ಅಲಿಗೇಷನ್ ಕೂಡ ಇದೆ, ಎಲ್ಲೋ ಕೇಸುಗಳೆಲ್ಲ ನಡೀತಾ ಇದೆ ಅಂತೆ ನಾನು ಕೇಳ್ಪಟ್ಟೆ, ಅದು ನಿಜಾನೋ ಸುಳ್ಳ ಗೊತ್ತಿಲ್ಲ. ಹಾಗಾಗಿ ಇಂಥ ಕಮಿಷನರ್ ಅವರು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬೇಕಾಗಿಲ್ಲ. ಆಗಿರ್ತಕ್ಕಂಥ ಖಾತೆಗಳು ಇವ್ರು ಕೊಟ್ಟಿಲ್ಲ, ಆಗ್ಬೇಕಾಗಿರ್ತಕ್ಕಂಥ ಖಾತೆಗಳನ್ನ ಇವರು ಮಾಡಿಲ್ಲ. ಹಾಗಾಗಿ ಇವರು ಯಾವುದೇ ನೈತಿಕತೆ ಇಲ್ಲ. ಹಾಗಾಗಿ ಮಾನ್ಯ ಶಾಸಕರನ್ನ ಇಲ್ಲಿರ್ತಕ್ಕಂಥವ್ರನ್ನ ಪೌರ ಇದು ಇವ್ರನ್ನ ಯಾರು ಉಸ್ತುವಾರಿ ಸಚಿವರಿಗೆ ಆಗ್ರಹ ಪಡಿಸ್ತಾ ಇದ್ದೀನಿ. ಇಂಥ ಕಮಿಷನರ್ ಅನ್ನು ಕೊಟ್ಟು ಚಿಕ್ಕಬಳ್ಳಾಪುರದ ಜನತೆಗೆ ದಯವಿಟ್ಟು ಕೂಡ ಹಿಂಸೆ ಆಗ್ತಾ ಇರ್ತಕ್ಕಂಥದ್ದನ್ನ ದಯವಿಟ್ಟು ಕೂಡ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ, ಜನರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಪ್ರಕಾರ ಸ್ಥಾಯಿ ಸಮಿತಿ ಅಧ್ಯಕ್ಷರು ಎರಡೂ ಕೂಡ ಬೋಗಸ್ ಲಿಸ್ಟೇ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳಿದ್ದೀನಿ. ಕಾನೂನಿನ ಪ್ರಕ್ರಿಯೆಯಲ್ಲಿ ಎರಡೂ ಲಿಸ್ಟ್ಗಳು ಕೂಡ ಸರಿಯಾದ ರೀತಿಯಲ್ಲಿ ಆಗಿಲ್ಲ. ನನ್ನ ಪ್ರಶ್ನೆ ಅಷ್ಟೇ, ಎರಡೂ ಬೋಗಸೇ ಇದು. ಸಭೆಯಲ್ಲಿ ಮಂಡನೆನೇ ಆಗಿಲ್ಲ. ವಿಡಿಯೋ ಇದೆ, ವಿಡಿಯೋ ಇದೆ. ಆಮೇಲೆ ಇವತ್ತು ಪೌರಾಯುಕ್ತರು ಅಲ್ಲಿ ಎಷ್ಟು ನೀಟಾಗಿ ಎಲ್ಲ ಪ್ರತಿಯೊಂದನ್ನು ಕೂಡ ಯಾವ ರೀತಿ ಆಗ್ಬೇಕು ಅಂತಕ್ಕಂಥದ್ದನ್ನ, ಕಾನೂನು ಪ್ರಕ್ರಿಯೆನ ಯಾವ ರೀತಿ ಆಗ್ಬೇಕು ಅಂತಕ್ಕಂಥದ್ದನ್ನ ಇದನ್ನ ತುಂಬಾ ಸುಗಮವಾಗಿ ಮಾಡ್ತಾ ಇದ್ರು. ಅದನ್ನ ಆ ಕೆಲಸ ಈ ಕಾನೂನು ಪ್ರಕ್ರಿಯೆಯನ್ನ ಅವತ್ತು ಮಾಡಿಲ್ಲ. ಅದನ್ನ ವಿಡಿಯೋ ನನ್ನ ಹತ್ರ ಪೆನ್ ಡ್ರೈವ್ ಇದೆ, ನಾನು ಕೊಡ್ತೀನಿ ನಿಮ್ಗೆ. ಪೆನ್ ಡ್ರೈವ್ ಇದೆ ನನ್ನ ಹತ್ರ, ಇಲ್ಲೇ ಇದೆ ಪೆನ್ ಡ್ರೈವ್. ಡಾಕ್ಯುಮೆಂಟ್ಗೂ ಅದ್ರಲ್ಲಿ ಕೊಡ್ತೀನಿ. ಅವರು ಸ್ಲಿಪ್ಪು ತಗೊಂಡು ಕೊಡೋದು, ಅಲ್ಲಿಗೆ ಅವ್ರ ಪಾಡ್ಗೆ ಅವ್ರು ಎದ್ದೋಗಂಥದ್ದನ್ನ ನಾನು ಇದ್ರಲ್ಲಿ ಇದೆ, ಡಾಕ್ಯುಮೆಂಟ್ ಇದೆ, ಕೊಡ್ತೀನಿ. ಈ ರೀತಿ ಸ್ವೇಚ್ಛಾಚಾರವಾಗಿ ನಡೀತಾ ಇರೋದ್ರಿಂದ ನಾನೊಬ್ಬ ನಗರಸಭಾ ಸದಸ್ಯನಾಗಿ ಜವಾಬ್ದಾರಿಯುತವಾಗಿ ಒಬ್ಬ ವಕೀಲನಾಗಿರೋದ್ರಿಂದ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇದು ಮುಂದೆ ಏನಾಗುತ್ತೋ ನೋಡೋಣ, ಅದು ಬೇರೆ ಪ್ರಶ್ನೆ. ಬಟ್ ಆದ್ರೆ ಪ್ರಶ್ನೆ ಮಾಡ್ತಕ್ಕಂಥವ್ರು ಸಮಾಜದಲ್ಲಿ ಬೇಕು, ನ್ಯಾಯಯುತವಾಗಿ ಆಗ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಅವರು ಇಷ್ಟು ಕೊದ್ದಿ ಅವರು ಸ್ವೇಚ್ಛಾಚಾರವಾಗಿ ಏನ್ ಬೇಕೋ ಅದು ಮಾಡ್ಕೊಳ್ಳೋದಕ್ಕೆ ಈ ನಗರಸಭೆ ಯಾರಪ್ಪನ ಆಸ್ತಿ ಅಲ್ಲ, ಯಾರಪ್ಪನ ಆಸ್ತಿ ಅಲ್ಲ, ಇದು ಸಾರ್ವಜನಿಕರ ಆಸ್ತಿ ನಗರಸಭೆ. ಅದು ಆಗ್ತಕ್ಕಂಥ ಕೆಲಸವನ್ನ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ನಾನು ಎಲ್ಲಾ ರೀತಿಯಲ್ಲೂ ಕೂಡ ಹೋರಾಟ ಮಾಡೋದಕ್ಕೂ ತಯಾರಾಗಿದ್ದೀನಿ.
ನಗರಸಭೆ ಕಮಿಷನರ್ ರಾಜಕೀಯ.
ಹೌದು, ಈಗ ಪೌರಾಯುಕ್ತರು ಹೇಳ್ತಾ ಇದ್ದಾರೆ ಏನಂತ ಗೊತ್ತಾ ಸರ್, ನನಗೆ ರಾಜಕೀಯ ಒತ್ತಡಗಳಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಪೌರಾಯುಕ್ತರು. ನನ್ ರಾಜಕೀಯ ಒತ್ತಡಗಳಿದೆ ಸರ್, ನಾನು ಏನ್ ಮಾಡ್ಲಿ, ನಾನು ಮಾಡ್ಲೇಬೇಕು ಅಂತಾರೆ. ಅಂದ್ರೆ ಈ ರೀತಿ ಅವರೇ ಹೇಳ್ತಾ ಇದ್ದಾರೆ, ಅದು ಹೇಳ್ತಾ ಇದ್ದಾರೆ, ಇದು ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ತಾವು ಕೇಳಿದ್ದು ತುಂಬಾ ಸ್ಪಷ್ಟ ಇದು.